ನಮಸ್ಕಾರ ವೀಕ್ಷಕರೇ, STAR 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ಜಿಲ್ಲೆ ಕಲಘಟಗಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ದಾನೇಶ್ವರಿ ಪಾಟೀಲ್ ಇವರ ಜಾತಿವಾದಿ ಮತ್ತು ದಲಿತ ವಿರೋಧಿ ನೀತಿ ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಬಹಿರಂಗವಾಗಿ ಅಸ್ಪೃಶ್ಯತೆಯನ್ನು ಬಳಸುತ್ತಿರುವ ಅಧಿಕಾರಿಯನ್ನು ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಅವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕೆಂದು ಆಗ್ರಹಿಸಿ ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೇಕೇ ಬೇಕು! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಕಲಘಟಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ದಾನೇಶ್ವರ ಪಾಟೀಲ್ ಅವರಿಗೆ, ಜಾತಿವಾದಿ ಕಲಘಟಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ, ಜಾತಿವಾದಿ ಕಲಘಟಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ, ದಾನೇಶ್ವರಿ ಪಾಟೀಲ್ ಅವರಿಗೆ, ಜಾತಿವಾದಿ ದಾನೇಶ್ವರಿ ಪಾಟೀಲ್ ಮೇಡಮ್ ಅವರಿಗೆ ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಾತಿವಾದಿ ಕಲಘಟಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ ಬೇಕೇ ಬೇಕು! ಬೇಕೇ ಬೇಕು! ದಲಿತರನ್ನು ಬಹಿರಂಗವಾಗಿ ಅವಮಾನಿಸುತ್ತಿರುವ ದಾನೇಶ್ವರಿ ಪಾಟೀಲ್ ಮೇಡಮ್ ಅವರಿಗೆ, ದಲಿತರನ್ನು ಸಾರ್ವಜನಿಕವಾಗಿ ಅವಮಾನಿಸುತ್ತಿರುವ ದಾನೇಶ್ವರಿ ಪಾಟೀಲ್ ಮೇಡಮ್ ಅವರಿಗೆ, ದಲಿತರನ್ನು ಅವಮಾನಿಸುತ್ತಿರುವ ದಾನೇಶ್ವರಿ ಪಾಟೀಲ್ ಮೇಡಮ್ ಅವರಿಗೆ.
ಹೌದು. ಅಂದ್ರೆ ಈಗ ಧಾರವಾಡ ಜಿಲ್ಲೆ ಕಲಘಟಗಿ ಟೌನ್ ಪಂಚಾಯತಿಯಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಬಹಿರಂಗವಾಗಿ ಅಸ್ಪೃಶ್ಯತೆ ಆಚರಣೆ ಮಾಡೋದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಉದಾಹರಣೆಗೆ ಚೀಫ್ ಆಫೀಸರ್ ಆದಂಥ, ಟೌನ್ ಪಂಚಾಯತ್ ಚೀಫ್ ಆಫೀಸರ್ ಆದಂಥ ದಾನೇಶ್ವರ ಪಾಟೀಲ್ ಅವರಿಗೆ ಯಾವುದೇ ದಾಖಲೆಯನ್ನು ಪಡೆಯಲು SC ST ಜನ ಹೋಗಬೇಕಾದ್ರೆ ಅಲ್ಲಿ ಅಲಾವ್ ಇಲ್ಲ. ಮೊದಲು FDC Sharanappa Unkal ಅಂತ ಅದಾರ, ಅವ್ರ ಮುಖಾಂತರ ಭೇಟಿಯಾಗಿ ಅವ್ರಿಗೆ ಏನು ಬೇಕು ಅನ್ನೋದು ಹೇಳಿದ್ರೆ ಅವ್ರು ಹೋಗಿ ಅವ್ರಿಗೆ ಹೇಳ್ತಾರೆ. ನೇರವಾಗಿ ನಾವು ಅವ್ರ ಸಂಪರ್ಕ ಮಾಡುವಂಥ ಇಲ್ಲ ಅಂತ ಒಂದು ದುಷ್ಟ ವ್ಯವಸ್ಥೆ ಅಲ್ಲಿ ಜಾರಿಯಲ್ಲಿದೆ. ಉದಾಹರಣೆಗೆ ಅಲ್ಲಿ ಕಲಘಟಗಿ ಟೌನ್ ಪಂಚಾಯತ್ ಗೌರವಣೆ ಆಸ್ತಿ ನಂಬರ್ 208, 208A ಮತ್ತು 51A ಇವು ಈ ಆಸ್ತಿಗಳು ದಲಿತರಿಗೆ ಸಂಬಂಧಪಟ್ಟವು. ದಲಿತರ ಹೆಸರುಗಳು ದಾಖಲಿದ್ದಾವೆ. ಅವುಗಳನ್ನು ಅದರ ದಾಖಲಾತಿಯನ್ನು ಕೇಳಲು ಹೋದರೆ ಮೊದಲು ನೀವು ಟ್ಯಾಕ್ಸ್ ತುಂಬ್ಕೊಂಡು ಬರ್ರಿ, ಆಮೇಲೆ FDCಗೆ ಭೇಟಿಯಾಗ್ರಿ, ಆಮೇಲೆ ಅದನ್ನು ನೋಡೋಣ ಅಂತ ಹೇಳಿದರು. ಅದರ ಪ್ರಕಾರ ದಲಿತರು ಅಲ್ಲಿ ಸಾಲ ಸೂಲ ಮಾಡಿ 65,000 ರೂಪಾಯಿ ಟ್ಯಾಕ್ಸನ್ನು ಭರಣ ಮಾಡಿದರು. ಆ ಟ್ಯಾಕ್ಸ್ ಭರಣ ಮಾಡಿದ ನಂತರ ದಾಖಲಾತಿಗಳನ್ನು ಕೇಳಲು ಹೋದರೆ ಇವು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವುಗಳು ಆಸ್ತಿಗಳಾಗಿದ್ದವು ಈ ಹಿಂದೆ. ಅದಕ್ಕಾಗಿ ನಾನು SC ST ಜನರಿಗೆ ಕಡಾಖಂಡಿತವಾಗಿ ಯಾವುದೇ ಥರ ದಾಖಲಾತಿಗಳನ್ನು ನೀಡೋದಿಲ್ಲ, ನೀವೇನು ಮಾಡ್ಕೋತೀರಿ ಮಾಡ್ಕೋ ಹೋಗ್ರಿ ಅಂಥೇಳಿ ಕಡಾಖಂಡಿತವಾಗಿ ದಲಿತರನ್ನು ತಿರಸ್ಕಾರ ಮಾಡಿದ್ದಾರೆ. ಅವುಗಳನ್ನ ಸಮೀಪ ಕೂಡ ತೆಗೆದುಕೊಂಡಿಲ್ಲ. ಇದೇ ರೀತಿಯಾಗಿ ದಲಿತರ ದಾಖಲಾತಿಗಳನ್ನು ಕೊಡಲು ವಿಳಂಬ ಮಾಡುವುದು, ವಿನಾಕಾರಣ ತೊಂದರೆ ಕೊಡುವುದು ಅಥವಾ ಕೊಡಲು ನಿರಾಕರಿಸುವುದು ಇವೆಲ್ಲ ಅಟ್ರಾಸಿಟಿ ಪ್ರಿವೆನ್ಸಿವ್ ಆ್ಯಕ್ಟ್ ಒಳಗೆ ಬರ್ತಾವೆ. ಅದಕ್ಕಾಗಿ ಆ ಅಧಿಕಾರಿ ಮತ್ತು ಜಾತಿವಾದಿ ಅಧಿಕಾರಿ ಮೇಲೆ ಅಟ್ರಾಸಿಟಿ ಪ್ರಕರಣ ದಾಖಲಿಸಿ ಅವ್ರ ಕೆಲಸದಿಂದ ವಜಾ ಮಾಡಿ ದಲಿತರಿಗೆ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಏನು ಅವ್ರಿಗೆ ದಾಖಲೆ ಸಿಗಬೇಕು ಅವುಗಳನ್ನ ಕೊಡಬೇಕಂತೇಳಿ ಒತ್ತಾಯ ಮಾಡಿ ಇವತ್ತಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅದಂತೆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, HC ಮಹದೇವಪ್ಪರಿಗೆ ಮನವಿಯನ್ನು ರವಾನಿಸ್ತಾ ಇದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಜೈ ಹಿಂದ್, ಜೈ ಕರ್ನಾಟಕ. ಮಾತಾಡೋದು ಏನು ತೊಂದರೆ ಆಯ್ತು ನಿಮ್ಗೆ?
ಇಲ್ಲ,
ನೀವು ಮೈಕ್ ಬಿಡ್ರಿ, ಮೈಕ್ ಹಚ್ಬೇಡ್ರಿ.
ಕಲಘಟಗಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಅವೆರಡು ಮೂರು ಮತ್ತು ನಮ್ಮ ಸೈಟ್ ಇದು ಜಾಗಗಳಿರ್ತಾವೆ. ಅದನ್ನ ದಾನೇಶ್ವರಿ ಮೇಡಮ್ ಸರಿಯಾದ ರೀತಿಯಲ್ಲಿ ಅದನ್ನೇನು ಕ್ರಮ ತಗೊಂಡಿಲ್ಲ. ಗುಂಪು ಕಟ್ಕೊಂಡು ಇವೆಲ್ಲ ಕೊಡೋಕ್ಕಾಗಲ್ಲ, ಅದು ಇದು ಮತ್ತೆ ಕೃತ್ಯ ಎಸಗ್ಕೊಂತ ಹೊಂಟಾರ. DC madam ಅವ್ರಿಗೂ ಗಮನಕ್ಕಿದೆ. ಮತ್ತು ಅವರ ಮೇಲಧಿಕಾರಿ ಉಪನಿರ್ದೇಶಕರು ನಗರಾಭಿವೃದ್ಧಿ ರಮೇಶ್ ಅಂತಿದ್ದಾರೆ, ಅವರು ಕೂಡ ಅದನ್ನ ಗಮನಕ್ಕೆ ತೊಗೊಂಬಂದು ಎರಡು ಮೂರು ಸರಿನೂ ಗಮನಕ್ಕೆ ತೊಗೊಂಡು ಬಂದ್ರೂ ಅವರು ತಪ್ಪಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಇರ್ತಾರೆ. ಆಮೇಲೆ ನಾವು ಹೋದಾಗ ಅಡ್ಕೊಳ್ಳೋದು ಅವೆಲ್ಲ ಈ ಥರ ಎಲ್ಲ ಮಾಡ್ತಾರೆ.
ಯಾರು DC ಅವರು?
ಇಲ್ಲ, DC madam ಅವರಲ್ಲ, DC madam ಅವರು ಅವ್ರಿಗೆ ಏನಿದೆ ಅದು ನೋಡಿ ವಿಚಾರಣೆ ಮಾಡಿ ಅಂತ ಅವ್ರು ಹೇಳಿದ್ರು DC madam ಅವರು ಒಂದ್ಸತಿ SC ST meeting ಇದ್ದಾಗ. ಆಮೇಲೆ ಇವರು ರಮೇಶ್ ಸರ್ ಅವರಿಗೆ ಸಪೋರ್ಟ್ ಮಾಡೋದು ಕಂಡು ಬಂದೈತಿ ನಮ್ಗೆ, ನಮ್ಮ ಎದುರ ನೇರವಾಗಿ ಕಂಡು ಬಂದೈತಿ.
ರಮೇಶ್ ಸರ್.
ಇದು ಸರಿಯಲ್ಲ ಅಂತ ಅನಿಸ್ತೈತಿ. ದಲಿತರಿಗೆ ಈ ಥರ ಕಾಡೋದು ಇದು ಮಾಡಿದ್ರೆ ದಲಿತರದ್ದು ಇನ್ನೊಂದು ಮುಖ ತೋರಿಸ್ಬೇಕಾಗತ್ತೆ ನಾವು. ಇದು ಮತ್ತು ಪ್ರಾಪರ್ಟಿ ನಂದೇ ಓನ್ ರೀ ಅದು.
ಮೇಡಮ್, ಪ್ರಾಪರ್ಟಿ ಯಾರ್ದು ಇದು? ನಿಮ್ಮದೇ ಪ್ರಾಪರ್ಟಿ.
ಹೌದು, ಅದು ನಾವು ಗ್ರಾಮೀಣಂತರ ತೊಗೊಂಡಿದ್ದೀವಿ. ಹೌದಾ, ಒಂದು 82 ಇಯರ್ಸ್ ನಮ್ಮ ತಾತನವರ ಕಾಲದಿಂತ್ರನೇ ಇದೆ. ಆಮೇಲೆ ನಮ್ಮ ತಂದೆ, ಹೌದು, ಡಾಕ್ಯುಮೆಂಟ್ ನಮ್ಮ ಹೆಸರಲ್ಲೇ ಇದಾವು.
ಈ ಪೇಪರ್ಸ್ ನಿಮ್ಮ ಹೆಸರಲ್ಲೇ ಇದಾವೆಲ್ಲ?
ಆಮೇಲೆ ಮತ್ತು ಕಬ್ಜಾನು ಕೂಡ ನಾವೇ ಇದ್ದೀವಿ. ಹೌದಾ, 32 ಇಯರ್ಸ್ ಕಬ್ಜಾ ನಾವೇ ಇದ್ದೀವಿ, ಪ್ರೆಸೆಂಟೂ ಇದ್ದೀವಿ ನಾವು. ಅದನ್ನು ಅವರು ವಿಚಾರಣೆ ಮಾಡಿ ಅವ್ರು ಇವ್ರು ಮಂದಿ ಮಾತು ಕೇಳಿ, ಈ ಶರಣಪ್ಪ ಅನ್ನೋರ್ ಮಾತು ಕೇಳೋದು, ಈ ನಾವು ಪ್ರತಿಯೊಂದನ್ನು ಶರಣಪ್ಪ ಅವ್ರಿಗೆ ಕೇಳ್ಬೇಕಾದ್ರೆ DC ಅವರೇ ಆಗ್ಯಾರ ನಮಗೀಗ. ಪಟ್ಟಣ ಪಂಚಾಯತ್ ವ್ಯಾಪ್ತಿ ಒಳಗಿರೋರು ಅವ್ರಿಗೆ DC ಆಗ್ಯಾರ. ಬಟ್ ಇದನ್ನು ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿ DC madam ಒಂದು ನಮಗೇನು ಒಂದು ಉತ್ತರ ಕೊಡ್ತಾರೋ ಕೊಡ್ಬೇಕು. ಮತ್ತು ಇನ್ನೂ ಹೋರಾಟ ನಿಲ್ಲಲ್ಲ. ಇದು ಮುಂದುವರಿತದೆ. ಇವತ್ತೇನಾದರೂ ಡಿಸಿಷನ್ ಸಿಕ್ತು, ಓಕೆ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಇಲ್ಲ ಅಂದ್ರೆ ಮತ್ತೆ ಇದು ಮುಂದುವರಿತೈತಿ. ಆಮೇಲೆ ದಾನೇಶ್ವರಿ ಮೇಡಮ್ಗೆ ಅಷ್ಟು ಸರಳವಾಗಿ ನಾವು ಬಿಡೋದಿಲ್ಲ. ಯಾಕಂದ್ರೆ ನಮ್ಗೆ ಒಂದು 3 ತಿಂಗಳ 12 ದಿವಸ ಆಯ್ತು ಇವತ್ತಿಗೆ ಕಾಯಿಸ್ತಾ ಇರೋದು. 3 ತಿಂಗಳ 12 ದಿವಸ ಆದ್ರೂ ನಿನ್ನೆನೂ ಕೂಡ ಒಂದು ಮೀಡ್ಯಾದಲ್ಲಿ ಬಂದಾಗ ಒಂದು ಜಸ್ಟ್ ಒಂದು ವಿಡಿಯೋ ಕಾಲ್, ತಹಸೀಲ್ದಾರ್ ಆಫೀಸಲ್ಲಿದ್ದ, ನೇರ ನೇರ ಹೇಳ್ತೇನೆ ನಾನು, ಅದೇನು ಮಾಡ್ಕೊಳಕ್ಕಾಗಲ್ಲ. ಒಂದು ವಿಡಿಯೋ ಕಾಲ್ ಬಂದಾಗ ಏನ್ರಿ ಎಲ್ಲರೂ ನೋಡಿದ್ರೆ ನನ್ನ ಮೀಡ್ಯಾದಲ್ಲಿ ಬಂತು ಅಂತ ಹೇಳೋದು ಒಂದು ಈ ಥರ ಅಸಹ್ಯವಾದ ವರ್ಡ್ಸನ್ನು ತನ್ನ ಮೇಲೆ ತನಗೆ ಖಬರಿಲ್ಲ. ಒಂದು ಆಫೀಸರ್ ಅಂತ ಯಾವ ಥರ ಆಫೀಸರ್ ಆಗಿದಾರೋ ಗೊತ್ತಿಲ್ಲ ನಮ್ಗೆ. ಬಟ್ FIR ಮಾಡ್ಬೇಕು. ಇವತ್ತಿನ ದಿವಸ ನಾವು FIRನು ಮಾಡ್ತೀವಿ ಅವ್ರ ಮೇಲೆ. ಇಷ್ಟು ದಿವಸ ನಾವು ಏನೋ ಹೆಣ್ಮಗಳಿದ್ದಾಳೆ, ಆಫೀಸರ್ ಇದ್ದಾಳೆ, ಈ ಥರ ಮಾಡಬಾರ್ದು ತಿಳ್ಕೊಳ್ಳಿ ಅಂತ ಬಿಟ್ಟಿದ್ವಿ ನಾವು. ಅದರ್ವೈಸ್ ಏನೂ ಇಲ್ಲ. ಪ್ರಪೋಸಲ್ ನಮ್ಗೆ ಶರಣಪ್ಪಂದು ಇವ್ರದ್ದು ಅವ್ರದ್ದು ಮಾತು ಕೇಳ್ತಾರೆ. ಆಮೇಲೆ ಪಬ್ಲಿಕ್ ಒಂದು ಸ್ವಲ್ಪ ಸಪೋರ್ಟಿವ್ ಇದ್ದಾರೆ. ಆ ಪಬ್ಲಿಕ್ ಏನು ಉತ್ತರ ಕೊಡಬೇಕಾಗಿಲ್ಲ, ನಮ್ಮ ಪ್ರಾಪರ್ಟಿಗೆ ನಾವೇ ಓನರ್. ಅವರೇನು ಪಬ್ಲಿಕ್ ಉತ್ತರ ಕೊಡೋದು, ಆಮೇಲೆ ಅವ್ರ ಸರ್ಟಿಫಿಕೇಟ್ ನಮ್ಗೆ ಅವಶ್ಯಕತೆ ಇಲ್ಲ. ದಾನೇಶ್ವರಿ ಮೇಡಮ್ ತಿಳ್ಕೊಬೇಕು ಇದನ್ನ. ತಿಳ್ಕೊಂಡ್ರೆ ಸರಿ ಇರುತ್ತೆ, ತಿಳ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ನಮ್ಮ ಕೆಲಸ ನಾವು ಮಾಡ್ಬೇಕಾಗತ್ತೆ ಅಷ್ಟೇ. ತೋರಿಸಿಲ್ಲ, ತೋರಿಸ್ಬೇಕಾಗತ್ತೆ.
ನಿಮ್ಮ ಹೆಸರು?
ಲಕ್ಷ್ಮೀ ಹೊಸೂರ್ಕರ್.